ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಹರಳೆ ಗ್ರಾಮ ಪಂಚಾಯಿತಿಯ ದಾಸನಪುರ ಬಳಿ ಕಾವೇರಿ ಪ್ರವಾಹ ಬರುವ ಎಚ್ಚರಿಕೆ ಫಲಕ ಇದ್ದರೂ ಕ್ಯಾರಿಯನ್ನದ ಸಾರ್ವಜನಿಕರು ನದಿ ದಡದಲ್ಲಿ ಕುಳಿತು ನಿತ್ಯ ಕೆಲಸದಲ್ಲಿರುವ ಘಟನೆ ಜರುಗಿದೆ. ಕಾವೇರಿ ಕಣಿವೆಯಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದ ಭರ್ತಿಯಾಗಿರುವ ಕಬಿನಿ ಕೆಆರ್ಎಸ್ ಜಲಾಶಯದಿಂದ ಸರಿಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಕ್ಯೂಸೆಕ್ಸ್ ನೀರು ಹೊರಬಿಡಲಾಗುತ್ತಿದ್ದು, ಯಾವುದೇ ಕ್ಷಣದಲ್ಲಿ ಕಾವೇರಿ ನದಿ ಪಾತ್ರದಲ್ಲಿ ಪ್ರವಾಹ ಸಂಭವಿಸಲಿದೆ. ಇನ್ನು ಪ್ರವಾಹದ ಮುನ್ನೆಚ್ಚರಿಕೆ ಇರುವ ಫಲಕಗಳನ್ನು ನದಿ ದಡದಲ್ಲಿ ಹಾಕಿದ್ರೂ ಸಹ ಕ್ಯಾರೆ ಅನ್ನದ ಜನರು ನದಿ ದಡದಲ್ಲಿ ಬಟ್ಟೆ ಒಗೆಯುವುದು, ಮೀನು ಹಿಡಿಯುವ ಕಾಯಕದಲ್ಲಿ ತೊಡಗಿದ್ದಾರೆ. ಜಿಲ್ಲಾಡಳಿತ, ತಾಲೂಕಾಡಳಿತ ಈ ಬಗ್ಗೆ ಕ್ರಮ ವಹಿಸಿ ಮುಂದಾಗುವ ಅನಾಹುತ ತಪ್ಪಿಸಬೇಕಾಗಿದೆ. Bureau report Manikantha Nayak, Karnataka Power T V, Chamarajanagar.